Hi, hello friends, welcome back to my YouTube channel. ನಾನು ನಿಮ್ಮ ರೂಪಾ ಸುರೇಶ್. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋಕ್ಕಾಗಲ್ಲ, ಸೊ ಸ್ವಲ್ಪ ಚೆನ್ನಾಗಿದ್ದೀನಿ. ಸೊ ನನ್ನ ಇವತ್ತಿನ vlog ಬಂದು ಒಂದು ದಿನದ ಪೂರ್ತಿ ವ್ಲಾಗನ್ನು ಮಾಡೋಣ ಅಂತ ಹೇಳಿ ಆ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಈ ವಿಡಿಯೋನಲ್ಲಿ ಏನೆಲ್ಲ ಇರುತ್ತೆ ಅಂತ ನೀವು ತಿಳ್ಕೊಬೇಕಂತ ಹೇಳಿದ್ರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ನೋಡಿ. ನನ್ನ ದಿನ ಇವತ್ತು 5:30ಗೆ ಸ್ಟಾರ್ಟ್ ಆಗಿದೆ. ಮಾರ್ನಿಂಗ್ ಬೇಗ. ನೈಟು ಸ್ವಲ್ಪ ಟಯರ್ಡ್ ಆಗಿತ್ತು ಅಂತ ಹೇಳಿ ಅಡುಗೆ ಮನೆ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಊಟ ಎಲ್ಲ ಮುಗಿಸೋದೇ 11 ಓ ಕ್ಲಾಕ್ ಆಗೋಯ್ತು. ಹಾಗಾಗಿ ಹಾಗೆ ಇಟ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಸೊ ಬೆಳಗ್ಗೆನೇ ಇವತ್ತು ಪಾತ್ರೆಗಳನ್ನ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆನಂತರ ಟಿಫನ್ನಿಗೆ ರೆಡಿ ಮಾಡೋಣ ಅಂತ ಹೇಳಿ. ನಿಮ್ಗೆ ಅನ್ನಿಸ್ತಾ ಇರ್ಬೋದು, ಏನೋ ಅಡುಗೆ ಮನೆ ಚೇಂಜ್ ಇದೆ, ಅಮ್ಮ ಮನೆಗೆ ಹೋಗಿರ್ಬೋದು ಅಂತ. ಹೌದು, ಅಮ್ಮನ ಮನೇಲಿದ್ದೀನಿ. ಯಾಕೆ ಅಮ್ಮನ ಮನೇಲಿದ್ದೀನಿ ಅನ್ನೋದನ್ನು ಹೇಳ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಿರಾ ನೋಡಿ. ನಾನಿವಾಗ ಪಾತ್ರೆಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಗಿದ್ಮೇಲೆ ತಿಂಡಿ ಮಾಡೋಣ ಅಂಥೇಳಿ. ಸೊ ಯಾಕೆ ಅಮ್ಮನ ಮನೆಗೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅಮ್ಮಂಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ವ್ಲಾಗ್ಸಲ್ಲೂ ಕೂಡ ಹೇಳ್ತಾ ಇರ್ತೀನಿ, ಅಮ್ಮಂಗೆ ಸ್ವಲ್ಪ ಹೆಲ್ತ್ ಸರಿ ಇರಲ್ಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಕೂಡ ಸ್ವಲ್ಪ ಹೆಲ್ತ್ ಸರಿ ಇಲ್ದಿರ ಹಾಸ್ಪಿಟಲೈಸ್ ಆಗಿದ್ದಾರೆ. ಹಾಗಾಗಿ ಅಮ್ಮ ಮನೆಗೆ ಬಂದಿರೋದು. ಸೊ ಹಂಗಾಗಿ ಅಮ್ಮ ಹಾಸ್ಪಿಟಲಲ್ಲಿರೋದ್ರಿಂದ ಅಮ್ಮನ ಜೊತೆ ರೇಖಾ ಇದ್ದಾಳೆ. ಶೋಭಂಗೆ ಮಗು ಇರೋದ್ರಿಂದ ಅವಳು ಬಾಣಂತಿ, ಏನೂ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಾನು ಮನೆಯಲ್ಲಿ, ಹಾಸ್ಪಿಟಲ್ಲಿ ಎರಡು ಕಡೆ ಸ್ವಲ್ಪ ಓಡಾಡೋ ಕೆಲಸ ಜಾಸ್ತಿ ಆಗ್ತಾಯಿದೆ. ಹಂಗಾಗಿ ನೈಟ್ ಏನೂ ಕ್ಲೀನ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಸ್ಪಿಟಲಿಂದ ಬಂದು ಟಯರ್ಡ್ ಆಯಿತು ಅಂತ ಹೇಳ್ಬಿಟ್ಟು ಏನೂ ಕ್ಲೀನ್ ಮಾಡ್ದಿರ ಹಾಗೆ ಇಟ್ಬಿಟ್ಟು ಮಲ್ಕೊಂಬಿಟ್ಟೆ. ಸೊ 15 ಡೇಸ್ ಆಗಿದೆ ಅಮ್ಮಂಗೆ ಹಾಸ್ಪಿಟಲ್ ಅಡ್ಮಿಟ್ ಮಾಡಿ. 15 ದಿವಸ ಆಗಿದ್ಮೇಲೆ ನಾನು ಈ ಒಂದು ವೀಡಿಯೋನ ಮಾಡ್ತಾಯಿದ್ದೀನಿ. ಆಮೇಲೆ ಏನಪ್ಪ ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂತ ಹೇಳ್ತಾರೆ, ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂತೆಲ್ಲ ಅಂದ್ಕೊಬೇಡಿ. ಸೊ ನಾನು ಏನಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಮ್ಮಮ್ಮ ಇಲ್ಲದೆ ಇರುವಾಗ ನಮಗೆಲ್ಲ ಎಷ್ಟು ಸ್ಟ್ರಗಲ್ ಆಯಿತು ಅಂದರೆ, ನಾನು ನನ್ನ ತಂಗಿರು ಎಷ್ಟು ಕಷ್ಟಪಟ್ವಿ, ನಮ್ಮಪ್ಪ ಎಲ್ಲ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕಷ್ಟೇ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನಾವು ನಾಲ್ಕು ಜನ ಎಷ್ಟು ಒದ್ದಾಡಿದ್ವಿ ಅನ್ನೋದು ನಮ್ಮ ಅಮ್ಮಂಗೂ ಗೊತ್ತಾಗಬೇಕು, ಹಾಗೆ ಉಳಿದವ್ರಿಗೂ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು. ಸೊ ನಾನಿಲ್ಲಿ ಅಮ್ಮಂಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಬರೀ ಬೇಳೆನ ಮಾತ್ರ ಒಂದೆರಡು ವಿಷಲ್ ಕೂಗಿಸ್ಕೊಳ್ಳೋಣ ಅಂತ ಕುಕ್ಕರಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ನಾನು ರಾತ್ರಿಯೇ ಸೊಪ್ಪೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಜಸ್ಟ್ ಅದನ್ನು ವಾಶ್ ಮಾಡಿ ಕಟ್ ಮಾಡಿ ಎತ್ತಿಟ್ಕೊತಿದ್ದೀನಿ ಅಷ್ಟೇ.
ಸೊಪ್ಪನ್ನು ಕಟ್ ಮಾಡಿಲ್ಲ ಇಟ್ಬಿಟ್ಟು ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟು ನಾನು ಇವಾಗ ಮನೆಯೆಲ್ಲ ಸ್ವಲ್ಪ ಕಸ ಗುಡಿಸ್ಬಿಡೋಣ ಅಂತ ಹೇಳಿಬಿಟ್ಟು ಚಾಪೆಗಳೆಲ್ಲ ಎತ್ತಾಕೋಣ ಅಂತ ಹೇಳಿ ಬಂದೆ. ಅಂದರೆ ಅಮ್ಮಂಗೆ ಹುಷಾರಿಲ್ದಿರೋ ಕಾರಣಕ್ಕೆ ಅಪ್ಪ ಕೂಡ ಮನೇಲಿ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ. ಅಂದರೆ ಬೆಳಗ್ಗಿನ ಟೈಮ್ ಪೂಜೆ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ, ದೇವರು ನಾವು ಬೇಡ್ಕೊಳ್ಳೋದನ್ನೆಲ್ಲ ತಥಾಸ್ತು ಅಂತಾನೆ ಅಂತ ಹೇಳಿಬಿಟ್ಟು ಒಂದು ನಂಬಿಕೆ ಮೇಲೆ ಅಪ್ಪ ಬೆಳಗ್ಗೆನೇ 6 ಗಂಟೆಗೂ ಮುಂಚೆನೇ ಪೂಜೆ ಎಲ್ಲ ಮಾಡ್ತಾರೆ. ಹಾಗಾಗಿ ಅಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಈಗ ಸ್ನಾನ ಮುಗಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಾನು ಎಲ್ಲ ಚಾಪೆ ಎಲ್ಲ ಎತ್ತಾಕಿ ಕಸ ಹೊಡೆದು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಟು ಕಸ ಎಲ್ಲ ಹೊಡೆದೆ. ನಮಗೆ ಹೇಗೆ ಮಾತಾಡಬೇಕು ಅಂತಲೂ ಕಷ್ಟ ಆಗ್ತಾಯಿದೆ ನನಗಂತೂ. ಸೊ ರಾತ್ರಿಯೇ ಶೋಭಂಗೋಸ್ಕರ ಗಣಕೆ ಸೊಪ್ಪಿನ ಸಾಂಬಾರು ಕೂಡ ಮಾಡಿಟ್ಟಿದ್ದೆ, ಅದನ್ನು ಬಿಸಿ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆನೇ ಎಲ್ಲ ರಿಸ್ಕ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ರಾತ್ರಿಯೇ ಮಾಡ್ಕೊಂಬಿಟ್ಟಿದ್ದೆ. ಅದನ್ನು ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಇವಾಗ ಬೇಳೆ ವಿಷಲ್ ಹೋಗಿದೆ. ಸೊ ಕಟ್ ಮಾಡಿಟ್ಕೊಂಡಿರೋ ಸೊಪ್ಪನ್ನು ಅದರಲ್ಲಿ ಹಾಕಿ ಒಂದು ಸ್ವಲ್ಪ ಬೇಯಿಸ್ಕೊತೀನಿ. ತುಂಬ ಬೇಯಿಸಲ್ಲ, ಸೊಪ್ಪನ್ನು ತುಂಬ ಬೇಯಿಸಿದ್ರೆ ಅದರದ್ದು ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪನೇ ಬೇಯಿಸ್ತೀನಿ. ನಮ್ಮಮ್ಮನ ಬಗ್ಗೆ ನಾವು ಎಷ್ಟು ಮಾತಾಡಿದ್ರೂ ಮುಗಿಯಲ್ಲ. ನಮ್ಮಮ್ಮ ಇದ್ದರೆ ಇವಾಗ 8 ಗಂಟೆ ಆಗಿದ್ದರೂ ಎದ್ದೇಳ್ತಾ ಇರಲಿಲ್ಲ ನಾನು. ಅಮ್ಮನ ಮನೆಗೆ ಬಂದರೆ ಎಷ್ಟೊಂದು ಸಲ ಅಂದ್ಕೊತೀವಿ ನಾವು ನಮ್ಮಮ್ಮನ ಕೈಯಲ್ಲಿ ಏನೂ ಕೆಲಸ ಮಾಡಿಸ್ಬಾರ್ದು, ಫುಲ್ ರೆಸ್ಟ್ ಕೊಡೋಣ ಅಂತ. ಬಟ್ ನಮ್ಮಮ್ಮ ಕೇಳೋದೇ ಇಲ್ಲ. ನಾವು ಎದ್ದೇಳೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಬಿಟ್ಟಿರ್ತಾರೆ ಅವರು. ಅಷ್ಟು ಆ್ಯಕ್ಟಿವ್ ಆಗಿರ್ತಾರೆ ಅವರು, ಚೆನ್ನಾಗಿದ್ದರೆ ಮಾತ್ರ. ಹಿಂಗೆ ಹುಷಾರು ತಪ್ಪಿಟ್ರೆ ಮಾತ್ರ ಈ ರೀತಿ ಮಲ್ಕೊಂಬಿಡ್ತಾರೆ. ಸೊ ನಮ್ಮಮ್ಮ ಮಲ್ಕೊಂಬಿಟ್ರೆ ನಮಗೆ ಕೈ ಕಾಲೇ ಆಡಲ್ಲ, ಹಂಗೆ ಆಗ್ಬಿಡುತ್ತೆ. ನಮ್ಮಮ್ಮಂಗೆ ನಾವು ಎಷ್ಟು ಸಲ ಹೇಳ್ತೀವಿ ನೀವು ಹುಷಾರಾಗಿರಿ ಅಂತ, ಆದರೂ ಬಟ್ ನಮ್ಮಮ್ಮ ಕೇಳಲ್ಲ, ಏನು ಮಾಡೋದು. ಸೊ ಸೊಪ್ಪು ಬೆಂದಿದೆ ಇವಾಗ, ಅದಕ್ಕೆ ಸ್ವಲ್ಪ ಉಪ್ಪಾಕಿಬಿಟ್ಟು ಅದನ್ನು ಬಸಿದು ಇಟ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ ಅಷ್ಟೇ. ಆವಾಗ ಸೊಪ್ಪಿನ ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ನಾನು ಆಗಲೇ ಹೇಳ್ದಂಗೆ ಅಪ್ಪ ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ದಾರೆ. 6 ಗಂಟೆಗೆಲ್ಲ ಪೂಜೆ ಮುಗಿಸಿದ್ರು. ಪೂಜೆ ಎಲ್ಲ ಆಯಿತು. ಅದಕ್ಕೆ ಅವ್ರಿಗೆ ಟೀ ಮಾಡಿಕೊಟ್ಬಿಟ್ಟು ತಿಂಡಿಗೆ ನಾನು ಉಪ್ಪಿಟ್ಟು ಮಾಡೋಣ ಅಂತ ಹೇಳಿ ರವೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ತರಕಾರಿ ಕೂಡ ಎಲ್ಲ ಕಟ್ ಮಾಡಿಕೊಂಡು ಉಪ್ಪಿಟ್ಟು ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ಬೇಗ ಆಗುತ್ತೆ, ನಾನು ಇನ್ನು ಮನೆ ಕ್ಲೀನ್ ಮಾಡೋಕ್ಕೆಲ್ಲ ಲೇಟ್ ಆಗುತ್ತೆ ಅಂತೇಳಿ ಉಪ್ಪಿಟ್ಟನ್ನು ಮಾಡಿದೆ, ಬೇಗ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಉಪ್ಪಿಟ್ಟು ಮಾಡಿಟ್ಟಿದ್ದೀನಿ ಅಮ್ಮಂಗೆ ಅಂತೇಳಿ. ಸೊಪ್ಪಿನ ಪಲ್ಯ ಕೂಡ ರೆಡಿ ಮಾಡಿಟ್ಟಿದ್ದೀನಿ. ಶೋಭಂಗೆ ಮಧ್ಯಾಹ್ನಕ್ಕೆ ಸಾಂಬಾರು ರೆಡಿಯಾಗಿದೆ. ರೈಸ್ ಒಂದು ಅವಳೇ ಮಾಡ್ಕೊತಾಳೆ ಮಧ್ಯಾಹ್ನಕ್ಕೆ ಬಿಸಿಯಾಗೆ ಅಂತ ಹೇಳ್ಬಿಟ್ಟು. ಸೊ ಫುಲ್ ಅಡುಗೆ ಮನೆ ಕೆಲಸ ಈಗ ಮುಗ್ದಿದೆ. ಹಾಗೆ ನಾನು ಆಗಲೇ ಹೇಳ್ದಂಗೆ 15 ದಿವಸದಿಂದ ಸರಿಯಾಗಿ ಕ್ಲೀನ್ ಮಾಡೋಕ್ಕಾಗಿಲ್ಲ ಮನೇನ. ಹಾಸ್ಪಿಟಲು ಮನೆ, ಹಾಸ್ಪಿಟಲು ಮನೆ ಅಂತ ಓಡಾಡಿಕೊಂಡು ಸರಿಯಾಗಿ ಕ್ಲೀನ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಸ್ವಲ್ಪ ಹೆಂಗೂ ಬೇಗ ಎದ್ದಿದ್ನಲ್ಲ, ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮನೆಯೆಲ್ಲ ಮಾಪ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಫುಲ್ಲು ಮನೆಯೆಲ್ಲ ಮಾಪ್ ಮಾಡಿಬಿಟ್ಟು ಆನಂತರ ಹಾಸ್ಪಿಟಲ್ಗೆ ಹೋಗೋದಕ್ಕೆ ರೆಡಿ ಆಗಬೇಕು. ರೇಖಂಗೆ ಡ್ಯೂಟಿ ಇರುತ್ತೆ ಮಾರ್ನಿಂಗ್ ಟೈಮು. ಸೊ ನಾನು ಅಮ್ಮನ ಜೊತೆ ಇರ್ತೀನಿ ಮಾರ್ನಿಂಗಲ್ಲಿ. ನೈಟಲ್ಲಿ ರೇಖಾ ಇರ್ತಾಳೆ. ಪಾಪ ಅವಳು ಡ್ಯೂಟಿ ಮುಗಿಸ್ಕೊಂಡು ಅಲ್ಲಿ ನೈಟೆಲ್ಲ ಇರಬೇಕು. ಒಂದೊಂದು ದಿವಸ ಅಮ್ಮ ನಿದ್ದೆ ಮಾಡ್ತಾರೆ, ಒಂದೊಂದು ದಿವಸ ನಿದ್ದೆ ಮಾಡಲ್ಲ. ಸೊ ಅಲ್ಲೂ ನಿದ್ದೆಗೆಡಬೇಕು ಅವಳು. ನನಗೂ ಮನೆಯಲ್ಲೂ ಕೆಲಸ ಮಾಡ್ಕೊಬೇಕು, ಹಾಸ್ಪಿಟಲ್ಗೂ ಹೋಗಿರಬೇಕು. ಸೊ ಇಬ್ರಿಗೂ ರಿಸ್ಕೆ, ಅವಳಿಗೂ ರಿಸ್ಕೆ, ನನಗೂ ರಿಸ್ಕೆ. ಇಲ್ಲಿ ಶೋಭಾ ಕೂಡ, ಅವಳಿಗೂ ಕಷ್ಟ, ಒಬ್ಬಳೇ ಇರಬೇಕು ಅವಳು. ಅಪ್ಪ ಇರ್ತಾರೆ ಅವಳ ಜೊತೆ, ಆದರೂ ಶೋಭಾ ಒಬ್ಬಳೇ ಇರಬೇಕು, ಮಗುನ ನೋಡ್ಕೊಬೇಕು, ಅವಳಿಗೂ ಕಷ್ಟ. ಸೊ ಎಲ್ಲರಿಗೂ ಒಂದು ರೀತಿ ಮೈಂಡ್ ಸ್ಟ್ರೆಸ್ಸು, ವರ್ಕ್ ಸ್ಟ್ರೆಸ್ಸು ಎಲ್ಲ ಆಗ್ತಿದೆ. ಸೊ ಅವತ್ತು ಬೆಳಗ್ಗೆ ಬೆಳಗ್ಗೆನೇ ಮಳೆ ಬರ್ತಾಯಿತ್ತು. 8, 8:30ಗೆಲ್ಲ ನೋಡಿ ಫುಲ್ಲು ಮಳೆ ಬರ್ತಾಯಿದೆ. ಮಳೆ ಬರ್ತಿತ್ತು ತುಂಬ. ನಂದು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗೀತು. ಇವಾಗ ಫುಲ್ಲೆಲ್ಲ ಕ್ಲೀನಿಂಗ್ ಮುಗಿದಿದೆ. ಶೋಭಾ ತಿಂಡಿ ತಿಂತಾಯಿದ್ದಾಳೆ, ಅಪ್ಪ ಕೂಡ ತಿಂಡಿ ಹಾಕ್ಕೊಟ್ಟಿದ್ದೀನಿ ಅಪ್ಪಂಗೂ. ಅವ್ರದ್ದಿಬ್ಬರದು ತಿಂಡಿ ಆಗಿದ್ಮೇಲೆ ನಾನು ಸ್ನಾನ ಮಾಡಿಕೊಂಡು ರೆಡಿಯಾಗಿ ಹಾಸ್ಪಿಟಲಿಗೆ ಹೋಗೋದು. ಸೊ ಫುಲ್ಲು ಮನೆಯೆಲ್ಲ ಕ್ಲೀನ್ ಇವತ್ತು 8:30ಗೆಲ್ಲ ಫುಲ್ಲೆಲ್ಲ ಕೆಲಸ ಮುಗಿಸಿದ್ದೀನಿ. ನಮ್ಮಮ್ಮ ಒಬ್ಬರಿಲ್ಲ ಅಂದರೆ ನೋಡಿ ನಮಗೆ ಎಷ್ಟು, ನಂಗೆ ನಿಜ ಇವತ್ತು ಮಾತಾಡೋಕ್ಕೂ ಕಷ್ಟ ಆಗ್ತಿದೆ, ಬಟ್ ಮಾತಾಡ್ತಾಯಿದ್ದೀನಿ. ಸೊ ಇಲ್ಲಿ ಅಮ್ಮಂಗೋಸ್ಕರ ಅಂತೇಳಿ ಸ್ವಲ್ಪ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಕ್ಯಾರೆಟು, ಬೀಟ್ರೂಟು, ಕುಕ್ಕುಂಬರು ಮತ್ತು ಆ್ಯಪಲ್ಲು ನಾಲ್ಕೂ ಹಾಕ್ಬಿಟ್ಟು ಸ್ವಲ್ಪ ಹಾಲು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿ ಅದನ್ನು ಮಿಕ್ಸಿ ಮಾಡಿಕೊಂಡು ಒಂದು ಜ್ಯೂಸ್ ರೆಡಿ ಮಾಡ್ಕೊತಿದ್ದೀನಿ ಅಮ್ಮಂಗೋಸ್ಕರ. ಅಮ್ಮಂಗೆ ಇವಾಗ ಏನೆಲ್ಲ ಕೊಡೋಕ್ಕೆ ಸಾಧ್ಯನೋ ಎಲ್ಲ ಕೊಡ್ತಾಯಿದ್ದೀವಿ. ತರಕಾರಿಗಳು, ಸೊಪ್ಪು, ಹಣ್ಣು, ಅಂದರೆ ಒಂದೊಂದು ಟೈಮು ಜ್ಯೂಸ್ ಥರ ಮಾಡಿ ಕೊಡ್ತೀವಿ, ಒಂದೊಂದು ಸಲ ಹಾಗೆ ಕೊಡ್ತೀವಿ. ಸೊ ಅಮ್ಮಂಗೋಸ್ಕರ ಸೊಪ್ಪಿನ ಪಲ್ಯ ಮತ್ತು ಜ್ಯೂಸು ರೆಡಿ ಮಾಡ್ಕೊಂಡಿದ್ದೀನಿ. ಊಟ ಎಲ್ಲ ಅಲ್ಲೇ ಕೊಡ್ತಾರೆ ಹಾಸ್ಪಿಟಲಲ್ಲೇ. ಸೊ ಹಂಗಾಗಿ ಊಟ ಏನೂ ತೊಗೊಂಡೋಗಲ್ಲ. ಸೊ ನಂದು ಸ್ನಾನ ಮುಗಿಸಿ ತಿಂಡಿ ತಿನ್ಕೊತಾ ಇದ್ದೀನಿ. ತಿಂಡಿ ತಿನ್ಕೊಂಡು ಹಾಸ್ಪಿಟಲಿಗೆ ಹೊರಡ್ತಾ ಇದ್ದೀನಿ ಈಗ. ಹಾಸ್ಪಿಟಲ್ ಇರೋದು ಸಿಗ್ಮಾ ಹಾಸ್ಪಿಟಲ್ ಅಂತ ಹೇಳಿ. ನನ್ನ ತಂಗಿ ರೇಖಾ ಕೂಡ ಅಲ್ಲೇ ವರ್ಕ್ ಮಾಡೋದು, ಹಾಗಾಗಿ ನಾವು ಅಲ್ಲೇ ಅಡ್ಮಿಟ್ ಮಾಡಿರೋದು. ನಮ್ಮಮ್ಮಂಗೆ ಏನೇ ಒಂದು ಪ್ರಾಬ್ಲಮ್ ಆದರೂ ಅದೇ ಹಾಸ್ಪಿಟಲಲ್ಲೇ ನಾವು ನೋಡಿಸೋದು. ಹಾಗಾಗಿ ನಾನು ಈ ಟೈಮಲ್ಲಿ ಸಿದ್ದರಾಮಯ್ಯ ಅವರಿಗೆ thanks ಹೇಳಬೇಕಂತ ಅಂದ್ಕೊಂಡೆ. ಯಾಕಂತ ಹೇಳಿದ್ರೆ, ನಾವು ಊರಿಂದ ಬಸ್ ಹತ್ತಿ ಸಿಟಿ ಹೋಗಿ, ಸಿಟಿಯಿಂದ ಮತ್ತೆ ಇನ್ನೊಂದು ಬಸ್ ಹತ್ತಿ ಹಾಸ್ಪಿಟಲ್ ಹೋಗಬೇಕು. ಈ ಕಡೆಯಿಂದ 35 ರುಪೀಸ್ ಆಗುತ್ತೆ, ಆ ಕಡೆಯಿಂದ 35 ರುಪೀಸ್ ಆಗುತ್ತೆ. ಸೊ ಎರಡು ಕಡೆಯಿಂದ ಅಂದರೆ 70 ರುಪೀಸ್ ಆಗುತ್ತೆ. ನಾವು ಎಷ್ಟು 20 ಡೇಸು ಅಮ್ಮನ ಅಡ್ಮಿಟ್ ಮಾಡಿದ್ದು. 20 ಡೇಸಿಗೆ ಎಷ್ಟಾಯಿತು ಡೈಲಿ 70 ರುಪೀಸ್ ಅಂತ ಹೇಳಿದ್ರೆ 1400 ರೂಪಾಯಿ ಆಯಿತು. ಸೊ ಅದು ನನಗೆ ಇಲ್ಲಿ ಸೇವ್ ಆಯಿತು ಆಧಾರ್ ಕಾರ್ಡ್ ಇದ್ದಿದ್ದರಿಂದ. ಹಾಗಾಗಿ ಈ ಟೈಮಲ್ಲಿ ಸಿದ್ದರಾಮಯ್ಯ ಅವ್ರಿಗೆ thanks ಅಂತ ಹೇಳಬೇಕು.
ಸೊ thank you Siddaramaiah ಅವರೇ. ಸೊ ಇನ್ನೇನು ಹಾಸ್ಪಿಟಲ್ ಬಂತು. ಸೊ ಈಗ ಹಾಸ್ಪಿಟಲ್ಗೆ ಹೋಗಿ ಸಂಜೆ 5 ಗಂಟೆ ತನಕ ಅಮ್ಮನ ಜೊತೆ ಇದ್ಬಿಟ್ಟು 5 ಗಂಟೆ ಮೇಲೆ ಮನೆಗೆ ಬರ್ತೀನಿ. ಮತ್ತೆ ಮನೇಲಿ ಬಂದು ಮನೇಲಿ ಮತ್ತೆ ಅಡುಗೆ, ಅದೇ ರೊಟೀನ್ ಸ್ಟಾರ್ಟ್ ಆಗುತ್ತೆ. ಸೊ ಇದಿಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆ ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. Thank you for watching.